ನಿನ್ನೆ ಮಧ್ಯರಾತ್ರಿ ಸುಮಾರು 1 ಗಂಟೆ ಅಷ್ಟೊತ್ತಿಗೆ ಕೋರಮಂಗಲ ಪೊಲೀಸ್ ಠಾಣೆ ಸರಹದ್ದಿನಲ್ಲಿ Global Telecom Connect Private Limited ಅಂದ್ಕೊಂಡು ಒಂದು BPO call centre ನಡೀತಾ ಇರುತ್ತೆ. ಆ ಕಾಲ್ ಸೆಂಟರ್ದಲ್ಲಿ ಕೆಲಸ ಮಾಡ್ತಾ ಇದ್ದಿದ್ದು ನಾಲ್ಕು ಜನ ಮ್ಯಾನೇಜರ್ ಲೆವೆಲ್ ಎಂಪ್ಲಾಯೀಸ್ಗೆ ಒಂದು ಸುಮಾರು ಎಂಟು ಜನ ಬಂದು ಅವ್ರಿಗೆ ಮಾತಾಡಿಸಿ, ಪೊಲೀಸರು ಅಂದ್ಕೊಂಡು ಇದ್ದಾರೆ, ಬನ್ನಿ ಡೀಟೇಲ್ಸ್ ಕೊಡಿ ಅಂತ ಹೇಳಿ ಆ ನೆಪದಲ್ಲಿ ಕೆಳಗಡೆ ಕರ್ಕೊಂಡು ಬಂದು ಅವ್ರಿಗೆ ಕಿಡ್ನ್ಯಾಪ್ ಮಾಡಿ ಕರ್ಕೊಂಡು ಹೋಗಿರ್ತಾರೆ. ನಂತರದಲ್ಲಿ ಅವರಿಂದ ದುಡ್ಡಿಗೆ ಬೇಡಿಕೆ ಇಟ್ಟಿರ್ತಾರೆ. ಅದರಲ್ಲಿ ಒಬ್ಬ ಯಾರು ಕರ್ಕೊಂಡು ಹೋಗಿರ್ತಾರೆ, ಆಪರೇಷನ್ ಮ್ಯಾನೇಜರ್ ಅನ್ನೋ ಒಂದು ಅಕೌಂಟ್ ಇನ್
ನೂತನವಾಗಿ ಪ್ರಾರಂಭವಾಗಿರುವ ಶ್ರೀವೇಣು ಟಿವಿಎಸ್ ಶೋರೂಮ್ನಲ್ಲಿ ಟಿವಿಎಸ್ ಕಂಪನಿಯ ಎಲ್ಲಾ ರೀತಿಯ ಪೆಟ್ರೋಲ್ ಮತ್ತು ವಿದ್ಯುತ್ ಚಾಲಿತ ಬೈಕ್ಗಳಿಗಾಗಿ ಇಂದೇ ಭೇಟಿ ನೀಡಿ. ವಿಳಾಸ: ಬೈಪಾಸ್ ರಸ್ತೆ, ಮಾರುತಿ ನೆಕ್ಸಾ ಕಾರ್ ಶೋರೂಮ್ ಪಕ್ಕ, ಕೋಲಾರ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ: 9986833899 ಅಥವಾ 9986933299.
ಆನ್ಲೈನ್ ಬೇರೆ ಬೇರೆ ನಾಲ್ಕು ಅಕ್ಯೂಸ್ಡ್ಗಳು ರಿಲೇಟಿವ್ಸ್ ಅವರ ಅಕೌಂಟ್ಗೆ ಒಂದು ಸುಮಾರು 8,90,000 ಅಷ್ಟು ದುಡ್ಡು ಆನ್ಲೈನ್ ಇಂಟರ್ನೆಟ್ ಬ್ಯಾಂಕಿಂಗಿಂದ ಟ್ರಾನ್ಸ್ಫರ್ ಮಾಡಿರ್ತಾರೆ. ಮತ್ತು ಇನ್ನು ಹಾರ್ಡ್ ಕ್ಯಾಶ್ಗೆ ಡಿಮಾಂಡ್ ನಡೀತಾ ಇದ್ದಾಗ ನಮಗೆ ಮಧ್ಯರಾತ್ರಿ ಒಂದು 4:30 ಹಂಗೆ ಪೊಲೀಸ್ಗೆ 112ಗೆ ಕಂಪ್ಲೇಂಟ್ ಬಂದಿರುತ್ತೆ. ಅಟೆಂಡ್ ಮಾಡಿದ ನಂತರ ಒಂದು ನಾಲ್ಕು ಟೀಮ್ ಮಾಡಿ ಇವ್ರಿಗೆ ಟ್ರ್ಯಾಕ್ ಮಾಡಿದಾಗ ಎಂಟು ಜನ ಅಪರಾಧಿಗಳು ಯಾರಿದು ಕಿಡ್ನಾಪಿಂಗಲ್ಲಿ ಇದ್ದರು, ಇನ್ವಾಲ್ವ್ ಇದ್ದರು, ಅವ್ರಿಗೆ ಬಂಧಿಸಿರ್ತೀವಿ. ಮತ್ತು ಎರಡು ವೆಹಿಕಲ್ಸ್ ಯೂಸ್ ಆಗಿತ್ತು ಇದಕ್ಕೆ, ಇವ್ರಿಗೆಲ್ಲ ಇಲ್ಲಿಂದ ಕರ್ಕೊಂಡು ಹೋಗೋದಕ್ಕೆ. ಆ ಎರಡು ವೆಹಿಕಲ್ಸು ಸೀಸ್ ಆಗಿದೆ ಸದ್ಯಕ್ಕೆ.
ಎಷ್ಟು ಬೇಡಿಕೆ ಇಟ್ಟಿದ್ರು ಮೇಡಮ್ ಅವರು?
ಅವರು ಎಷ್ಟು ಕನಿಷ್ಠ ಅಂತ ಇಲ್ಲ, ಎಷ್ಟು ಅವ್ರ ಕೈಯಲ್ಲಿ ತಗೊಳಕ್ಕಾಗತ್ತೆ ಅಷ್ಟಕ್ಕೆ ಪ್ರಯತ್ನ ಪಟ್ಟಿದ್ದಾರೆ. ಒಬ್ಬರು ಅಕೌಂಟಲ್ಲಿ ಸಾಕಷ್ಟು ದುಡ್ಡು ಇರೋದ್ರಿಂದ ಎಂಪ್ಲಾಯಿಯಿಂದ ಅಷ್ಟು ತಗೊಂಡ್ರು. ಮತ್ತು ಇನ್ನು ಹಾರ್ಡ್ ಕ್ಯಾಶ್ಗೆ ಡಿಮಾಂಡ್ ಇಟ್ಟು ಹಾರ್ಡ್ ಕ್ಯಾಶ್ ತಲುಪ್ಸೋದಕ್ಕೆಲ್ಲ ಲೊಕೇಶನ್ಸ್ ಎಲ್ಲ ಫೋನ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದಾಗ ನಾವು ಅವ್ರನ್ನ ಡೆಲಿವರಿ ಮುಂಚೆನೇ ಹಿಡಿದಿದ್ದೀವಿ.
ಆರೋಪಿಗಳಿಗೂ ಇವ್ರಿಗೂ ಪರಿಚಯ ಇತ್ತಮ್ಮ ವಿಕ್ಟಿಮ್ಗಳಿಗೆ? ಅವ್ರು ಯಾವ
ಇಲ್ಲ, ಆರೋಪಿಗಳು ಸದ್ಯಕ್ಕೆ ಯಾರ್ಯಾರು ಇದ್ದಾರೆ ಅವರಲ್ಲಿ ಎಲ್ಲ ಸಾಕಷ್ಟು ಜನ ಕೋಲಾರ ಜಿಲ್ಲೆದಲ್ಲಿ ಬೇರೆ ಬೇರೆ ಕೆಲಸಗಳಲ್ಲಿ ಇದ್ದವರು.
ಮೇಡಮ್, ಇವ್ರಿಗೆ ಬ್ಯಾಕ್ಗ್ರೌಂಡ್ ಮೇಡಮ್, ಆರೋಪಿಗಳು ಈ ಹಿಂದೆ?
ಅದು ಈಗ ಕರ್ಕೊಂಡು ಬಂದು ಅರೆಸ್ಟ್ ಮಾಡಿದ್ದೀವಿ. ನಾಳೆ ಜಡ್ಜ್ ಮುಂದೆ ಪ್ರೊಡ್ಯೂಸ್ ಮಾಡಿ ಕಸ್ಟಡಿಗೆ ತಗೊಂಡು ಹೆಚ್ಚಿನ ತನಿಖೆ ಮಾಡ್ತೀವಿ.